ಯೋ ಸಿದ್ಧ, ಪಾನ್ಕ ಚೆನ್ನಾಗಿತ್ತನಲ್ಲ ಅಲೇನಲ್ಲ? ಶ್ರೀರಾಮನವಮಿ ಹಬ್ಬಕ್ಕೆ ನಾನ್ ಚೊಂಬ್ ತಗೊಂಡೋಗಿದ್ದೆ, ಒಂದ್ ಚೊಂಬ್ ವಹಿಸ್ಕೊಂಬಂದೆ. ಹ್ಮ್ ಬಿಡಪ್ಪ, ನಾನು ವಹಿಸ್ಕೊಂಬಂದಿದ್ದೆ ಅಲ್ಲಿ ಆಂಜನೇಯನ ಗುಡಿ ತಗೆ. ಅಲ್ಲಿ ಜಾಸ್ತಿ ಒಯ್ದಿದ್ರು. ಅಲ್ಲಿ ಹೆಸರು ಬೇಳೆ ಪಾನ್ಕ ಎಲ್ಲ ಕೊಟ್ರು ಕಣ, ನಾನು ಹೋಗಿದ್ದೆ. ಇಲ್ಲೂ ಕೊಟ್ರು ಕಣಲ್ಲ ಹೆಸರು ಬೇಳೆನೆ. ಅಲ್ಲಿ ಇಲ್ಲಿನೂ ಜಾಸ್ತಿ ಕೊಟ್ರು ಎಲ್ಲನ. ನಾನ್ ತಗೊಂಬಂದು ನಮ್ಮ ಅಮ್ಮಿಗೂ ನಮ್ಮ ಅಜ್ಜಿಗೂ ಎಲ್ಲರಿಗೂ ಕೊಟ್ಟೆ. ಅವ್ನ್ ಸಿದ್ಧ ಯಾವ ಚೊಂಬ್ ತಂದಿದ್ದ ಕಣಲ್ಲ, ಯಾವ ಚೊಂಬ್ ವಹಿಸ್ಕೊಂಬಂದ್ ಅದ್ನೇ ಮಾಡಿದ್ನ ಕಣಲ್ಲ. ಅದ್ನ ಎಲ್ಲ ದೇವ್ರ ಗುಡಿ ತಗೋ ವಹಿಸ್ಕೊಂಬಂದಾನೆ. ಹ್ಞೂ ಕಣಲ್ಲ, ಅವನು ಎಲ್ಲನ ದೇವ್ರ ಗುಡಿ ತಗೆ ಕಾಳೆ ಹಬ್ಬ ಆಗ್ಲಿ ಒಂದ್ ಯಾತನ ಆಗ್ಲಿ ಓಡೋಗ್ತಾನೆ ಅವನು. ಅವ್ನು ಹಂಗೆ ಮತ್ತೀಗ. ಇವನೇನು ಹೋಗಲ್ಲೇನ ಬಿಡಪ್ಪ. ಇವನು ಘನವಾಗಿ ಹೋಗ್ತಾನೆ. ಘನವಾಗಿ ಯಾವ ಚೊಂಬ್ ವಹಿಸ್ಕೊಂಬಂದಿಕ್ಕವನೆ, ಅವನ್ ಮೇಲೆ ಹೇಳ್ತಾನೆ ಅವನು. ಎಲ್ಲರೂ ಹೋಗ್ತಾರೆ ಬಿಡಪ್ಪ. ಕಾಳೆ ಹಬ್ಬಗಳೊಳಗೆ ಎಲ್ಲ ದೇವ್ರ ಗುಡಿ ತಗೋ ಎಲ್ಲ ಉಂಡು ಬರ್ತಾರೆ. ಇವಾಗ ಹಂಗೆ ಶ್ರೀರಾಮನವಮಿ ಹಬ್ಬ ಅಂತ ಪಾನ್ಕ ವಹಿಸ್ಕೊಬರಕ್ ಹೋಗಿದ್ವಿ ಅಷ್ಟೇ. ಅಯ್ಯೋ, ಗ- ನಿಂಗ ಅವನು ಸಿದ್ದನ ಬಂದ ಕಣಲ್ಲ, ಹಂಗ ಅನ್ಬೇಡ. ದೇವ್ರ ಗುಡಿ ತಕ್ಕ ಪಾನ್ಕ ವಹಿಸ್ಕೊಬರಕ್ ಹೋಗಿದ್ದೇನಲ್ಲ ಅಂತ ಬೇಜಾರಾಗ್ತಂತೀರ್ಗ.
ಅಯ್ಯೋ, ಯಾಲೆ ಉಂಡು ಬಂದ್ರೇನಲ್ಲ, ಹಿಂಗೆ ಬಂದಿದ್ದೀರಾ ಇಬ್ರು? ನಾನೇನೋ ಉಂಡು ಬಂದಪ್ಪ, ಯಾಕೆ ಹಿಂಗೆ ನಿಂತ್ಕೊಂಡಿದ್ದೀರ ನೀವು?
ನೆನೆ ದಿನ ನಾವು ದೇವ್ರ ಗುಡಿ ತಕ್ಕ ಪಾನ್ಕ ಪಲಾರ್ ತರಕ್ ಹೋಗಿದ್ವಲ್ಲ, ಅದನ್ನ ಹೇಳ್ತಾ ಇದ್ದಾನ ಅವನು ಇವಾಗ.
ನಾನು ಎರಡು ಚೊಂಬು ತಗೊಂಡೋಗಿದ್ದೆ. ನಮ್ಮ ಅಜ್ಜಿ ಹೋಗು ಹೋಗು ಅಂತೂ ನಾನೊಂದು ಚೊಂಬು ಒಂದು ಟಿಫಿನ್ ಕೆರೆ ಕೂಡ ತಗೊಂಡೋಗಿದ್ದೆ ನಾನು.
ಅಯ್ಯೋ ಯಪ್ಪ, ಒಂದ್ ಚೊಂಬು ಒಂದ್ ಟಿಫಿನ್ ಕೆರೆ ಯಾರು ಕುಡಿದ್ರಲ್ಲ ಆಟಂದ ಈ ಬೆಲ್ಲದ. ಇವ್ನ್ ನೋಡಲ್ಲ, ಯಾರು ತಗೊಂಡೋಗಿದ್ನಂತೆ.
ಏ ಬಿಡಲ್ಲ, ಎಲ್ಲ ಊರಾಗ ಹುಡುಗರೆಲ್ಲ ಹೋಗಿದಾವೆ. ಎಲ್ಲರೂ ತಗೊಂಡೋಗ್ತಾರೆ. ಚೊಂಬು, ಲೋಟ, ಟಿಫಿನ್ ಕೆರೆ ಎಲ್ಲ ತಗೊಂಡೋಗಿ ಇಸ್ಕೊಂಬರ್ತಾರೆ. ಹಂಗೆ ನಾನು ತಗೊಂಡೋಗಿದ್ದೆ. ಯಾರನ್ನ ಕುಡಿಲೇಳು ಅಂತ ತಂದು ಇಕ್ಕೆ ನಮ್ಮ ಮನೆಯಾಗ. ನಮ್ಮ ಅಜ್ಜಿ ನನ್ನ ಕುಡಿಲಿ, ನಮ್ಮ ಅಮ್ಮ ನನ್ನ ಕುಡಿಲಿ ಅಂತ.
ಬೇಡಲ್ಲ, ಎಲ್ಲರೂ ಹೋಗ್ತಾರೆ ಇವಾಗ, ಅದಕ್ಕೆ ಬೇಜಾರಾಗ್ತೀನಿ ನೀನು? ಊರಗಳು ಹುಡುಗರೆಲ್ಲ ವಹಿಸ್ಕೊಂಬರ್ತಾರೆ ಘನವಾಗಿ.
ಮತ್ತು ನೋಡಲ್ಲ, ಆಗ್ಲೆಲ್ಲ ಪಾನ್ ವಯಸ್ಸಿಗೆ ಕೊಯ್ದು ಪಾನ್ ವಯಸ್ಸಿಗೆ ಕೊಯ್ದೆ ಅಂತ ರೇಗಿಸ್ತಾನೆ ಆಗ್ಲಲ್ಲ. ಎಲ್ಲರೂ ವಯಸ್ಕೊಂಬರ್ತಾರೆ ಮತ್ತು ಗೊತ್ತು ತಾನೇ? ಆಗ್ಲೆಲ್ಲ ಹೇಳ್ತಾನೆ ನನಗೆ.
ಆಲೆ ಅಣ್ಣ ಹುಸೇನ್ಗಳು ಮೂವರು ಬಂದು ನಿಂತ್ಕೊಂಡಿದ್ರ ಯಾಕ್ರಲ್ಲ ಹಿಂಗ್ ಬಂದು ನಿಂತಿದ್ದೀರ ಮೂವರುನು? ಆಲೆ ಏನು ಆರ್ಡರ್ ತಂದವ್ರ?
ಅಜ್ಜಿ ನೋಡಜ್ಜಿ, ಮತ್ತೆ ಆಗ್ಲಲ್ಲ ನೀನು ಪಾನ್ಕ ವಯಸ್ಸಿಗೆ ಬರಕ್ಕೆ ಹೋಗಿದ್ದೆ, ಟಿಫಿನ್ ಕೆರೆ ತಣ ಇಸಿ ಅಮ್ ತಣಗಿದ್ದೆ ಅಂತಾನೆ ಆಗ್ಲಲ್ಲನ. ನೋಡ, ಜೀವನೇನು ಹೋಗಿಲ್ಲ ನಮ್ಮಂಗೆ.
ಏ ಯಾಕ ಇವನೇನು ಹೋಗಿಲ್ಲ ನಮ್ಮಂಗ ಹುಡುಗ ನಗ್ಲಲ್ಲಂಗಂತಿ ಅಂತ ಯಾಕ ನೀನು ಗನವಾಗ ಹೋದಲ್ಲ ಎರಡು ಚಂಬ ಬಿಡ್ಕೊಂಡು.
ಇವ್ನು ಹಂಗೆ ಮತ್ತೆ ಇವನು ಹೋಗೋದ್ ಮಾತ್ರ ಲೆಕ್ಕಿಲ್ಲ, ಬೇರೆ ಹೋಗೋದ ಹೋದ್ರು ಹೋದ್ರು ಅಂತ ಹೇಳ್ತಾನಲ್ಲ ನಾನು. ಇವ್ನು ಹಂಗೆ ಮತ್ತೆ ಇವನು ಬಾಳ ಇದ್ರಂತಾನು.
ಹ್ಮ್. ಮಸ್ತ ಪಾನ್ಕ ಒಯ್ದಾರ, ವಯಸ್ಕೊಂಬಂದು ಕುಡಿದಾರೆ ಬಿಡ್ರ, ಕುಡಿದ್ರು ಕುಡಿಲ್ಲ ಹೇಳು. ಎಲ್ಲ ದೇವ್ರ ಗುಡಿ ತಗೋ ಒಯ್ದಾರೆ.
ಹೋಗಜತ್ತ ನಾನು ಹೋಗ್ತೀನಿ. ಹೋಗು ನೀನು, ಎಲ್ಲಿಗೆ ಹೋಗೋದು? ಆಟ ಆಡ್ಕೊಂಡ್ ಬರಲ್ಲ ನಾನು ನೀನು.
ನೋಡಿದ್ರಲ್ಲ ವೀಕ್ಷಕರೇ, ಹಳ್ಳಿ ಹುಡುಗರು ಯಾವ ಥರ ಅಂತ. ಪಾನ್ಕಾಯಿ ಎರಡು ಚಂಬು ಇಸ್ಕೆ ಬಂದ, ಇವ್ನು ಮೂರು ಚಂಬು ಇಸ್ಕೆ ಬಂದ ಅಂತ ಹಂಗಿಸ್ತಾರೆ. ನಿಮ್ಮೂರಾಗ ಈ ಥರನೇ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.